ಸಮಸ್ಯೆ ಕಾರ್ಯಕ್ರಮ ಮುಗಿಲಿಕ್ಕೆ ಬಂದದ. ಒಂದ್ ಮಾತು ಹೇಳ್ತೀನಿ, ಹತ್ತು ಗಂಟೆಗೆ ದಿಮ್ ಹೊಡೆದ ಒಂದ್ ಮಾತು ಹೇಳ್ತೀನಿ ಕೇಳೋಣ.
ಹೌದು.
ನೀ ಎಷ್ಟು ಪ್ರಶ್ನೆ ಕೇಳ್ತಿಲ್ಲ, ಹತ್ತು ಪ್ರಶ್ನೆ ಕೇಳ್ತೀನಿ ನಾನು.
ಹೌದು.
ಹತ್ತು ಗಂಟೆಗೆ ಹತ್ತುವರೆಗೆ ಬಂದ ಊಟ ಮಾಡಲಾರ್ದ ದಿಮ್ಮಿಟ್ಟು ನಾವ.
ಹೌದು.
ಇನ್ನ ಒಂದು ತುತ್ತು ಹೊಟ್ಟಿ ಕೂಡ ಹಾಕಿಲ್ಲ, ಯಾಕೆ ಊಟ ಮಾಡಿದ್ರೆ ನಮ್ಮ ಮೊದಲೇ ಹಾಡಕ್ ಬರುದಿಲ್ಲ.
ಹೌದು.
ಎಲ್ಲ ಅವ್ರು ಮಾಡಂತಾರ ಪಾಪ, ಇಲ್ಲ ಅವ್ರು ಮಾಡಂದ್ರ ನಾವ್ ಮಾಡಿಲ್ಲ ಅಷ್ಟೇ. ಸ್ವಲ್ಪ ಅರ್ಥ ಮಾಡ್ಕೋಬೇಕು ಕಲಾವಿದರ ಸಂತ ಏನದ ಅನ್ನೋದು.
ಹೌದಾ?
ಎಲ್ ಬಿಡೋಣ, ಎಲ್ ಬಿಡು, ನಾವು ನಮ್ಮ ಅವಧಾನ ಒಟ್ಟು ನೀವು ಅಲ್ಲಿ ಯಾರು ಕೊಡ್ಬೇಡ್ರಿ. ಒಂದ್ ಎರಡೇ ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಇರ್ಲಿ, ನಮ್ಮ ಅಫಜಲ್ಪುರ ಗ್ರಾಮದ ಹಿರಿಯರಿಗೆ ಮಾತು ಒಂದೇ ಹೇಳಿದ,
ಏನವ ಕೊನೆ ಮಾತ ಕೊನೆ ಸಂದದ.
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು.
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು ಹೌದವ.
ಏನ ಎಲ್ ಬಿಡು, ಇಲ್ಲ ಅಪ್ಪ ಸುಮ್ ಕೂರ್ತಾನೆ, ಬಿಡ್ರಿ ಬಿಡ್ರಿ ಬಿಡ್ರಿ. ಇರ್ಲಿ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದು. ಹೌದು ಹೌದ್ರಿಪ್ಪ.
ನಿಮ್ಮೆಲ್ಲರಿಗೂ ನನ್ನ ಭಕ್ತಿಯ ನಮಸ್ಕಾರ, ಕೊನೆಯ ಸಂದದ ನಮಸ್ಕಾರ ಅಂತ ಹೇಳುತ್ತಾ, ಆ ದಯವಿಟ್ಟು ಗದ್ದಲ ಯಾರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದಾ? ಹೌದು.
ನಾವು ಹಾಡಂದ್ರು ಹಾಡುದಿಲ್ಲ, ಐದೇ ನಿಮಿಷ ಮಾತು ಹೇಳಿ ಮುಗಿಸಿಬಿಡ್ತೀನಿ ದಯವಿಟ್ಟು. ಆ ಇದು ಮುಗಳಾಳ ಊರಲ್ಲ, ಸ್ವತಃ ನನ್ನ ಊರದ.
ಹೌದು.
ಆ ಹತ್ತುವರೆಯಿಂದ ಕಾರ್ಯಕ್ರಮ ಚಾಲುವಾಗಿ ಆರು ಗಂಟೆ ಮಂಗಳಾರತಿ ಆಗೋ ಸಮಯ ಬಂದದ.
ಬಂದಾಗ ಬಂದಾಗ
ನಮ್ಮ ಊರು ಮರ್ಯಾದೆ ನಾವೇ ಕಳೆದು ಬ್ಯಾಡ, ಹೌದಿಲ್ಲ?
ಬ್ಯಾಡ ಹೌದ್ರಿಪ್ಪ. ಹೌದು.
ಅದಕ್ಕಾಗಿ ಏನೋ ಮಗಳ ಹೊತ್ತು ಮುಳುಗುತನ ಮಾತಾಡಿದ ತಮ್ಮ ಕೂಡ ಮಾತಾಡಿದ್ರೆ ನೀವೆಲ್ಲರೂ ಕೇಳಿರಿ.
ಕೇಳಿ ಆಗತ್ತವ.
ಏನು ಮಾತಾಡಿದ ತಮ್ಮ?
ಏನು ಮಾತಾಡ ನಮ್ಮ ಅಣ್ಣ ಪಿಂಟು ಅಣ್ಣ?
ಗಂಡ ಹೆಂಡತಿ ಕೂಡ್ಕೊಂಡು ಮಳಿ ಮ್ಯಾಲ ಮಾತಾಡ್ರು, ಅಡಿಗೆ ಮನ್ಯಾಗ ಮಾತಾಡ್ರು, ಅಡ್ರ ಮನ್ಯಾಗ ಮಾತಾಡ್ರು,
ಹಾ, ಏನ್ ಕುಂಟಿ ಮ್ಯಾಗ ಕೂತ್ ಮಾತಾಡಿರಿ?
ಕುಚ್ಚು ಕುಚ್ಚು ಯಾಕೆ ಮಾತಾಡಿರಿ ಅಂತ ಒಂದೇ ಮಾತು ಕೇಳಿದ ನನ್ನ ತಮ್ಮಗ.
ಕೇಳಿ ಬಹಳ ಚಂದ ಕೊಟ್ಟ.
ಯಾವ ಮಾತಿಗೆ ಅಂದೆ ನಾನ?
ಯಾವ ಮಾತ್ರಿಪ್ಪ?
ದೇವರ ಗೆಳೆಯ ಬಪ್ಪಣ್ಣಗೆ ಕೊಟ್ಟು ಕಳಿಸಿದಿ ಅಂದ್ರ ಕಮಿಟಿ ಅವ್ರನ್ನ ಅಲ್ಲಿಂದ ಇಲ್ಲಿ ಮಟ್ಟ ಕರಿಯಾಕ ಕಳಿಸಿದಿ.
ಹೌದು. ಹೌದು.
ಸ್ವತಃ ಅಕ್ಕ ಬರತ್ತ ಹಬ್ಬಕತ್ತೆ ನೀನೇ ಬರಬೇಕಾಗಿತ್ತು ಅಂತೇಳಿ ಮಾತು ಹೇಳಿದಾಗ, ಆ ಪಿಂಟು ಮಾಸ್ತರ್ ಫೋನ್ ಹಚ್ಚಿದಾಗ ಬರಬೇಕಾಗಿತ್ತು, ಕಮಿಟಿ ಅವ್ರ ಫೋನ್ ಹಚ್ಚಿದಾಗ ಯಾಕೆ ಬಂದಿ ಅಕ್ಕ ಅಂತ ಕೇಳ್ತಾನ.
ಹೇಳಾಗ
ಏ ತಮ್ಮ, ಇಲ್ಲಿ ನೀ ಹಾದಿ ತಪ್ಪಿದಿ. ಕಮಿಟಿ ಅವ್ರು ಯಾರು?
ಯಾವ
ಚಂದನಗಿರಿ ರೇವಣ ಸಿದ್ದನ ಹಬ್ಬ ಹಾಕೋ ಸಂದರ್ಭದಾಗ ಬೀರಣ್ಣ ದೇವರು ನೆರೆಗಡ್ಡ ಹಿರಿಯರ್ನ ಕೇಳ್ಯಾನ ಏನಂತೇಳಿ,
ಏನಂತ ಕೇಳೋಣ ಹಿರಿಯರಿಗೆ?
ಅಕ್ಕ ಮಾಯಕ್ಕನ ಹಬ್ಬ ಮಾತ್ರ ಹೊಂಟದ, ಚಂದನಗಿರಿಯನ ಹಬ್ಬ ಹೊಂಟದ, ಮಾಯಕ್ಕನ ಕರಿಬೇಕಾಗ್ಯದ.
ಹೊಂಟಾಗ. ಹೌದು.
ಏನು ಮಾಡ್ಲತ್ತೇಳಿ ನೆರೆಗಡ್ಡದ ಹಿರಿಯರ್ನ ಕೇಳ್ಯಾನ. ಅದಕ್ಕ ನಾ ಹಿರಿಯರ್ನ ಕೇಳಬೇಕಾಗ್ಯದ, ಹಿರಿಯರ್ನ ಕೇಳಿ ಬರ್ಬೇಕಾಗ್ಯದ ಇಲ್ಲಿ.
ಹೌದು.
ಯಾಕಂದ್ರ ತಮ್ಮ ವಿಷಯ ನೀವು ವೈಯಕ್ತಿಕ ಮಾತಾಡ್ಲಕತ್ತು ಏನ್ ಮಾತು ನನಗೆ ಅರ್ಥ ಆಗೋತು ಹೇಳ್ತೀನಿ. ಯಾಕ ನಿನ್ನ ಮದುವೆ ಆಗಿಲ್ಲ, ಗಂಡ ಹೆಂಡತಿ ಕೊಡ್ಕೊಂಡು ಕುಚ್ಚು ಕುಚ್ಚು ಯಾಕೆ ಮಾತಾಡತ್ತಿ ಕೇಳಿದಾಗ, ನಿನಗಿನ್ನ ಮದುವೆ ಆಗಿಲ್ಲ, ಅದ್ರ ಅನುಭವ ನಿನಗೆ ಕೋನಿಲ್ಲ.
ಹೌದು. ಹೌದಾ? ಅನುಭವಗೊಂಡವರು ಅವರು ಇಂಥ ಮಾತ್ರಿಂದ ಬರಬಾರ್ದು.
ನನ್ನ ಮಗನು ಕೊಟ್ಟಿನ ಮತ್ತೆ ಅನುಭವ ಆಗೋದ ತಮ್ಮ.
ಮಗ.
ಯಪ್ಪ, ನನಗೆ ಅನುಭವ ಆಗೋದು ಬೇಡ, ನಮ್ಮ ಮದುವೆ ಆಗೋದು ಬೇಡ ಅಂತ ತಿಳ್ಕೊಂಡಿನಿ. ಹಿಂಗ ನಿಮ್ಮ ಕಾಡ ಕೂತೀನಿ,
ಹೌದಾ?
ನಿಮ್ಮ ಹೊಲದಾಗ ಸಿಮಿಕಲ್ ಊಡಕ್ ಕೂತೀನಿ, ನಿಮ್ಮ ಜೋಡಿ ಜಗಳ ತೆಗ್ಯಾಕ್ ಕೂತೀನಿ. ಕಾಡೋದು ಬೇಡ, ಆ ಸಂಸಾರ ಅನುಭವ ಆಗೋದು ಬೇಡ.
ಹೌದಾ? ಬ್ಯಾಡಪ್ಪ ಬ್ಯಾಡ.
ಕೂಡ ಎಲ್ಲಾ ಲಿಂಗ ಮಹಾರಾಜರು ಒಬ್ರ ಇಬ್ರು ಹೆಂಡ್ರ ಅದಕ್ಕೆ ಸಂಸಾರ ಸುಳ್ಳು ಐತಿ ತಿಳ್ಕೊಂಡ ಲಾಸ್ಟ್ ಹೆಂಡತಿನೂ ಕೂಡ ಅಲ್ಲ, ಎರಡನೇ ಹೆಂಡತಿನ ದನ್ನ ಮಾಡಿ ತನ್ನ ಅರಿವಿನನ್ನೇ ಆ ಹೆಂಡತಿ ಕಿಚ್ಚಿನೊಳಗ ಒಗದು ಏಳು ಹಾದಿ ಏಳು ರಾತ್ರಿ ಏಳು ಹಗಲು ಎಲ್ಲಿ ಬರ್ತದ ಅಲ್ಲಿ ಹೋಗ ಸಿದ್ಧಲಿಂಗ ಮಹಾರಾಜರು ಅಂದಾಗ ಎಲ್ಲಿ ಮುಗುಳುಕೋಡ ಗ್ರಾಮದಾಗ ಎಲ್ಲಾ ಲಿಂಗ ಮಹಾರಾಜರು ವಾಸಾಗ್ಯದ.
ಹೌದಾ? ಹೌದು.
ಸಂಸಾರ ಸುಳ್ಳದ, ಸಂಸಾರದೊಳಗೆ ಏನಿಲ್ಲ ತಿಳ್ಕೊಂಡದ.
ಹೌದು, ಒಂದಲ್ಲ ಯಾರು ಹೆಂಡ್ರು ಅಲ್ಲಿ ಸಂಸಾರ ಸುಖನೂ ಸಿಗಲಿಲ್ಲ.
ಅಕ್ಕ ಮಾಯಕ್ಕ ಹೇಳು, ಯಾರೋ ದಿಬ್ಬಿ ಪಟ್ಟಣ ದಿವರಾಯ ಅಂತ ಮಾಯಕ್ಕ ಗರಳ ವಯಸ್ಸಿಗೆ ಬಂದು ಯಾ ಮಗಳ ನಿನ್ನ ಲಗ್ನ ಮಾಡವರಿನಂದಾಗ ಮಾಯಕ್ಕ ಹೇಳ್ತಾಳ ತಂದಿಗೆ, ಯಪ್ಪ ನಾ ಲಗ್ನ ಮಾಡ್ಕೊಂಡು ಬಾಳೆ ಮಾಡಕ್ ಜಗತ್ತಿನ ಮಕ್ಕಳ ಹಡಿಲಿಕ್ಕೆ ಬಂದಿಲ್ಲ, ನಾ ಧರ್ಮದ ರಕ್ಷಣೆಗೋಸ್ಕರ ಬಂದಿನಿ ಯಪ್ಪ ಅಂತೇಳಿ ಮಾಯಕ್ಕ ತಂದಿಗೆ ಮಾತು ಹೇಳಿಲ್ಲ.
ಏನು? ಹೌದು. ಏನ್ ಹೇಳ್ತಾವ? ಬಂದಿಲ್ಲ. ಹೇ.
ಮಾಯಕ್ಕನ ತಂದೆ ದಿಬರಾಯ ಲಗ್ನ ಮಾಡೋದು ಬಿಟ್ಟಾನ.
ಹೌದು ಹೌದು ಮಾತ.
ಮತ್ತೆ ನನ್ನ ದಂಡಿಗೆ ಹಸ್ತಿ ಐತಿ, ತಂದೆಗೆ ನಿಗಲ ನಿನಗೆ ನಿಗ್ತಾರ ತಮ್ಮಗ. ಅದಕ್ಕ ಹೇಳಿ ನಿನ್ನ ಹುಚ್ಚ ಯಾರಿಲ್ಲ ಅಂತ ಹೇಳಿ ನಾ ಮೊದಲೇ ಮಾತ.
ಮೊನ್ನೆ ಚಲೋ ಇದ್ರು ನೋಡೋರು.
ಹೌದಿಲ್ಲ?
ಹೌದು.
ಅದಕ್ಕ ನಿನ್ನತ್ರ ಸಂಸಾರದಾಗ ಅನುಭವ ಇಲ್ಲ ತಮ್ಮ.
ಇಲ್ಲ.
ಆದ್ರೂ ಕೂಡ ಈ ಲೈನ್ ಇಲ್ಲೇ ಫೇಲ್ ಆಗಿದಿ, ಇಲ್ಲೇ ಫೇಲ್ ಆಗಿದಿ.
ಹೌದಾ?
ಫೇಲ್ ಆಗಿಲ್ಲ ಅಂದ್ರೂ ಕೂಡ ತಮ್ಮ ಹೊತ್ತ ತನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಕೊಟ್ಟಾನ.
ಕೊಟ್ಟಾನ.
ಆದ್ರೂ ಕೂಡ ತಮ್ಮ ಹೇಳುವ ಏನಂತೇಳಿ, ಮನೆ ಹಾಲನ್ನ ಕುಡಿಸಲತ್ತೆ ಮಾಯಕ್ಕ ತಮ್ಮಗ ಬೀರಣ್ಣಗ ಕುಡಿಸಲತ್ತೆ ಹೇಳ್ತಿ ಅಕ್ಕ.
ಏನ್ ಹೇಳವ? ಹೌದು.
ಮಾಯಕ್ಕದರ ಮಲಿ ಹಾಲು ಬಿದ್ದು ಏನ್ ಇಲ್ಲ, ಹಾಲು ಬಿದ್ರ ಆಕಿ ಯಾರಿಗೆ ಕುಡಿಸಳು?
ಹೌದು. ಹೌದು.
ತಮ್ಮ ಕೇಳಕತ್ತಾನ.
ಕೇಳಕತ್ತಾನ.
ತಮ್ಮನ ಮಾತಿಗೆ ಉತ್ತರ ಬಹಳ ಕರೆ ಮುಗಿಲಿಕ್ಕೆ ಸಂದರ್ಭ ಬಂದದ.
ಬಂದದ.
ನಾ ಮೊದಲೇ ಹೇಳಿನಿ, ಅಕ್ಕ ಮಾಯಕ್ಕ ಏನು ಹುತ್ತಿಗೆ ಸುತ್ತಾಕಿ ತೊಟ್ಲ ಏನ್ ಇಟ್ಟಿಲ್ಲ, ಐದು ಸುತ್ತ ಹಾಕ ಕೂಡ ಎದಿ ಬದಿ ಒಡದಾವ, ಮಲಿ ಹಾಲು ಧರಣಿಗೆ ಬಿದ್ದಿಲ್ಲಟ್ಟೆ.
ತೊಟ್ಲ. ಒಳದವ. ಹೌದು.
ಆದ್ರ ಮಾಯಕ್ಕನ ಮಲಿಯೊಳಗನೆ ಹಾಲು ಉಳ್ಕೊಂಡಾವ, ಹಾಲು ಉಳ್ಕೊಂಡಾವ. ಇದು ಮೊದಲ ತಲೆ ನಿಮ್ಮ ಹಾಡೋ ತಲೆ ಎಲ್ಲರಿಗೂ ನೆನಪಿಟ್ಟುಕೋರಿ ಇದನ್ನ.
ಇದು ಎಲ್ಲರಿಗೂ ಬರ್ತಿದ್ದು.
ಹೌದಿಲ್ಲ?
ಹೌದು.
ಸುತ್ತಾಟಿಕೆ ವಿಷಯ ಒಳಗಿನ ಮರ್ಮ ಹೇಳಿ ಬಹಳ ಇದೆ ತಮ್ಮ.
ಹೌದು.
ಹೌದ್, ನಾ ಮೊದಲೇ ಹೇಳಿನಿ, ಸುತ್ತ ಹಾಕಬಾರ್ದ.
ಹೌದು.
ಮಾಯಕ್ಕದ ಎದಿ ಹಾಲು ಬಿರ್ರತ್ತ ಬಿಗುದು ಬಿಗುದು ಕರೆ ಮಾಯಕ್ಕದ ರೂಪ ಎಂತದ್ ಬಿತ್ತು?
ಬಿಡುದು. ಎಂತದವ?
ಆಕೆ ಕಾಲಗರ ಇರಬಾರ್ದು, ಹೆಂಗಾರ ಇರ್ಬೇಕಳೆ. ರೂಪ ಎಂತದ್ ಬಂದದ? ಬಾನಂತಿ ರೂಪ ಬಂದದ. ಬಾನಂತಿ ಹೊರದ ಮನೆ ಬಾಂತರ ಹೆಂಗಿರ್ತಾರ್ರಿ?
ಹೌದು,
ಸದ್ಯ ಹೊರ ಬಾಂತರ. ಯಾಕಂದ್ರ ಬಾನಂತಿ ರೂಪ ಬಂದ ಹಡದವ್ರ ಗೊತ್ತಿರ್ತದ.
ಹಣವಾರಿ ಗೊತ್ತಿರ್ತದ.
ಹಂಗ ಬಾನಂತಿ ರೂಪ ಬಂದ ಸಲುವಾಗಿ ಮಾಯಕ್ಕಗ ಬೀರಣ್ಣಗ ಮಾಯಕ್ಕಗ ಸಿಕ್ಕಾನ, ಬೀರಣ್ಣ ಮಾಯಕ್ಕಗ ಸಿಕ್ಕಾನ.
ಸೇಕಾನ.
ಹಾಲು ಯಾರು ಕುಡಿದ್ರ ಕೇಳ್ತಿಲ್ಲ, ನೀ ಎಷ್ಟು ಹುಚ್ಚದಿ
ಹೌದು, ಜನಕ ಜನಕ ತಮ್ಮ
ಜನಕ್ಕ ಮಲ್ಲ ಮಾಡಬಾರ್ದಮ್ಮ.
ಹಾ,
ಬೀರಣ್ಣ ಅದಕ್ಕ ಹೇಳಿನ್ಯಾ ಮ್ಯಾಲ.
ಏನಿವ
ಯಾಕಂದ್ರ ಕೈಲಾಸದಿಂದ ಧರಣಿಗೆ ಪಾರ್ವತಿ ಪರಮಾತ್ಮನೇ ಬಂದಾರ. ಯಾವಾಗ?
ಯಾವಾಗ ನೀವು
ಕಾಡರತ್ರ ಒಮ್ಮೆ ಕೊದಲಿಗೆ ನಂದನಗಳ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲ ಕಟ್ಟಿ ಬಂದಿದ್ರು ಏಳು ಮಂದಿ ದೈತರು.
ಕಟ್ಟಿ ಬಂದಿದ್ರು.
ಆವಾಗ ಪಾರ ಪರಮಾತ್ಮ ಏನು ಮಾಡಿದ?
ಏನ್ ಮಾಡಿದವ?
ಬೀರಣ್ಣ ದೇವರು ತೊಟ್ಲು ತೂಗುತ್ತಿತ್ತು, ಕೂಸರುತ್ತಿತ್ತು, ಕೂಸಿನ ಮೇಲೆ ಕೈಲಾಸಕ್ಕೆ ಹೋಗಿ ಬಿಡುತ್ತೆ.
ಹೌದಾ?
ಆವಾಗ ಪಾರ್ವತಿ ದೇವಿ ಪರಮಾತ್ಮನಿಗೆ ಕೇಳ್ತಾಳ, ಪತಿದೇವ, ಮರತದಿಂದ ಯಾಕಂದ್ರ ಮರತ ಮಂಡಲದಿಂದ ಧ್ವನಿ ಕೇಳಾಕತ್ತದ, ಕೂಸಿನ ಧ್ವನಿ ಯಾರು ಅಂದವ?
ಏನಂತ? ಹೌದು,
ಪಾರ್ವತಿ ದೇವಿ ಕೇಳ್ತಾಳ ಪರಮಾತ್ಮಗ.
ಏನವ?
ಅವಾಗ ಮರ್ತ ಮಂಡಲದ ನನ್ನ ವರವಿನ ಕಂದ ಸೂರಮದೇವಿ ಪುತ್ರಕ ಬೀರಣ್ಣ ದೇವರು ಹುಟ್ಟ್ಯಾನ.
ಹುಟ್ಟ್ಯಾನ.
ವರವಿನ ಕಂದಗ ವನವಾಸ ಬಂದದ ಪಾರ್ವತಿ ದೇವತೆ ಪರಮಾತ್ಮ ಹೇಳ್ಯಾನ ಪಾರ್ವತಿ ದೇವಿಗೆ.
ಹೌದು ಹೌದು
ವರವಿನ ಕಂದಗ ವನವಾಸ ಬಂದದಪ್ಪ ಅಂದ್ರೆ ನಡಿ ಪತಿದೇವ ಮರ್ತಕ್ಕೆ ಹೋಗೋಣ ಅಂದ್ರಕಿ.
ಹೌದು.
ಆವಾಗ ಮರ್ತ ಮಂಡಲದ ಪಾರ್ವತಿ ಪರಮಾತ್ಮ ಇಳ್ಕೊಂಡ್ರಿ ಎಲ್ಲಿ?
ಎಲ್ಲಿ ಇಳ್ಕೊಂಡು?
ಆಡರ ದ್ರೋಣಿ ಕೊದಲಿಗೆ ನಂದನ ಬನಕ್ಕೆ ಇಳ್ಕೊಂಡ್ರು. ಬೀರಣ್ಣ ದೇವರು ಅಳತಿದ್ದ.
ಹೌದಾ?
ಅಳೋ ಸಂದರ್ಭದಾಗ ವಾಯುದೇವರು ಬಂದು ತೊಟ್ಲ ತೂಗುವಂಗ ಸೃಷ್ಟಿ ನಿರ್ಮಾಣ ಮಾಡಿರು. ಗಿಳಿರಾಮ ಬಂದು ಜೋರ ಹಾಡ್ತಿದ್ದ,
ಹೌದ್ರಿಪ್ಪ.
ಗಿಳಿರಾಮ ಬಂದು ಜೋರ ಹಾಡ್ತಿದ್ದ, ವಾಯುದೇವ ಬಂದು ತೊಟ್ಲ ತೂಗುತ್ತಿದ್ದ. ಕೂಸರು ಸಂದರ್ಭದಾಗ ಕೂಸಿನ ಬಾಯಿಯಿಂದ ಜೇನುತುಪ್ಪ ಹನಿ ಹನಿ ಬಾಯಿ ಟ್ಯಾ ಅಂತ ಕೂಸತ್ರ ಬಾಯಾಗ ಜೇನುತುಪ್ಪ ಬೀಳ್ತಿತ್ತು.
ಹೌದು ಹೌದು
ಇಂಥ ಸೃಷ್ಟಿ ನಿರ್ಮಾಣ ಮಾಡ್ಯಾರ ಪಾರ್ವತಿ ಪರಮಾತ್ಮ.
ಹೌದು ಹೌದ್ರಿಪ್ಪ.
ಮತ್ತ ಅವಾಗ ಪಾರ್ವತ ದೇವಿಗೆ ಮಲಿ ಹಾಲು ಕುಡಿಸೋ ತಾಕತ್ತಿಲ್ಲ, ಮತ್ತ ನಾ ಮಲಿ ಹಾಲು ಕುಡಿಸ್ನಾ ಮಾಯಕ್ಕಾಗಿ?
ಹೌದಾ?
ಏ ಹುಚ್ಚ, ಇನ್ನ ಎಲ್ಲಿದ್ದೀವಿ?
ಎಲ್ಲೋ ಅಣ್ಣ?
ಮೊದಲ ಹೇಳಿನ ನಿನಗ, ಮೊದಲ ಹೇಳಿನಿ ತಮ್ಮ.
ಹೌದು
ಅಂತ ಸೃಷ್ಟಿಕರ್ತ ಪಾರ್ವತಿ ಪರಮಾತ್ಮಗ ನೀಗಿಲ್ಲ, ಪಾರ್ವತ ದೇವಿಗೆ ನೀಗಿಲ್ಲ, ಏನು ನನಗ ನಿಗುತ್ತದ ಮಾಯಕ್ಕಾಗಿ ಮಲಿ ಯಾರು ಕುಡ್ಸಾಕ?
ಹೌದು. ನಾನು ಪಿಂಟು ಅಣ್ಣ.
ಹೇಳಲ್ಲ ಏನುತ್ತದೆ?
ಏನವ?
ಸಕ್ಕರೆ ಬರ್ತದ ಬೀರಪ್ಪ ಸಮುದ್ರ ಮಥನ ಕಾಲಕ್ಕ.
ಹೌದಾ?
ಆ ಸಂದರ್ಭದಾಗ ಬೀರನ ಸಕ್ಕರೆ ಬೀರೋ ಸಂದರ್ಭದಾಗ ವಿಷ್ಣು ಅವತಾರ ತೊಟ್ಟು ಮೋಹಿನಿ ವಿಷ್ಣು ಅವತಾರ ತೊಟ್ಟಿದ್ದ.
ಕೊಟ್ಟಿದ್ದ.
ವಿಷ್ಣುನಿಗೆ ಮೋಹಿನಿ ಅವತಾರ ತೊಟ್ಟಿದ್ದು.
ಹೌದು.
ಆವಾಗ ಮೋಹಿನಿ ಏನ್ ಮಾಡ್ತೇವೆ?
ಏನ್ ಮಾಡ್ತೀರವ?
ದೈತರಿಗೆ ಅಮೃತ ನೀಡ್ತಿದ್ರು, ದೇವತೆಗಳಿಗೆ ದೈತರಿಗೆ ವಿಷ ನೀಡ್ತಿದ್ರು, ದೇವತೆಗಳಿಗೆ ಅಮೃತ ನೀಡ್ತಿದ್ರು.
ಹೌದು ಹೌದು.
ಆವಾಗ ಬೀರಪ್ಪನ ಬಲ್ಲಿ ಬರಗೊಡದ ಮೋಹಿನಿಗೆ ಏನಾಯ್ತು? ಅಮೃತ ಎಲ್ಲ ಖಾಲಿ ಆಯ್ತು.
ಖಾಲಿ ಆಯ್ತು.
ಖಾಲಿ ಬೀರಪ್ಪ ಹೇಳ್ತಾಳ ಮೋಹಿನಿ, ವಿಷ್ಣು ಅವತಾರ ಕೊಟ್ಟಿರ್ತಕ್ಕಂಥ ಮೋಹಿನಿ ಏನಂತ, ಬೀರಣ್ಣ ನಿನಗ ಈಗ ನಾ ಅಮೃತವನ್ನ ಕೊಟ್ಟಿಲ್ಲ, ಖಾಲಿ ಆಗ್ಯದ.
ಏನಕ್ಕಮ್ಮ? ಹೌದು, ಕೊಟ್ಟಿಲ್ಲ, ಹೌದು,
ನಾಳೆ ಮರ್ತ ಮಂಡಲದಲ್ಲಿ ಸೂರಮ್ಮದೇವಿ ಬರಮದೇವರು ಹುಟ್ಟಿಲ್ಲಿ ಬೀರಪ್ಪಾಗಿ ನೀ ಹುಟ್ಟಿ ಬಾ.
ಬೀರಪ್ಪ ಹುಟ್ಟಿವ.
ಬೀರಪ್ಪನ ಅವತಾರದಾಗ ನೀರು, ಮಾಯಕ್ಕನ ಅವತಾರದ ನಾಗ ಬಂದ ನಿನಗ ಮಲಿ ಹಾಲು ಕುಡಿಸ್ತಾನಂದ ಅಂತ ಮಲಿ ಹಾಲು ಕುಡಿಸ್ತಾನಂದಿಲ್ಲಕ್ಕಿ.
ಹೌದಾ?
ಅಲ್ಲಿ ನಿನಗ ಅಮೃತ ಹ್ಯಾಂಗ ಸಿಕ್ಕಿಲ್ಲ, ಹಂಗ ಮಾಯಕ್ಕನ ಅವತಾರದಾಗ ಬಂದ ನಿನಗ ಅಮೃತವನ್ನ ಸೇವನೆ ಮಾಡಿ ನಿನ್ನ ದೊಡ್ಡದಾದ ಬೆಟ್ಟದ ಮಾಡ್ತಾನೆ, ಅಲ್ಲಿ ಹಾಲು ಉಣಿಸ್ತಾನೆ, ಬಳ್ಳಿಲೆ ಬೆನ್ನೆ ತಿನ್ನಿಸ್ತಾನ ಮಾಯಕ್ಕ.
ಹೆಂಗ? ಯಾಕ ಮಾಯಾಕಂದ ಇವ್ರು?
ತಮ್ಮ ವಿಷಯ ಮಾತಾಡ ಬೆನ್ನೆನ ಕೂದಲ ತೆಗೆದಿರಂಗಾಗಿರ್ಬೇಕು. ನಿನಗೊಂದು ಮಾತು ಹೇಳ್ತೀನಿ, ಮಾಯಕ್ಕನ ಅವತಾರಗಳ ಬೀರಪ್ಪನ ಮಾಳಿಂಗರಾಯಗ ಏಳು ಅವತಾರದವ, ನಿನಗ ಲಕ್ಷ ಇಟ್ಕೋ.
ಏನಂತಾರ? ಹೌದು,
ಮಾಳಿಂಗರಾಯಗ ಏಳು ಅವತಾರದವ, ಬೀರಪ್ಪಗೂ ಅಟ್ಟೆ ಅವತಾರ ಏಳದವ.
ಏನವ?
ಆ ಏಳು ಅವತಾರ ಬೀರಪ್ಪ ಹೆಂಗದ, ಮಾಯಕ್ಕಗೂ ಹಂಗೆ ಅವತಾರಗಳದಾವ.
ಅದಾವ.
ಮುಂದೆ ನೀ ಎಲ್ಲಿ ಭೇಟಿ ಆಗ್ತಿ ಬೀರಪ್ಪನ ಏಳು ಅವತಾರದಾಗ ಏನೇನು ಮಾಡಿದ ಮುಂದೆ ಮಾತಾಡು.
ಆಗ ಒಂದರ ಪಳ್ಯಾಗ.
ಮಾಯಕ್ಕನ ಅವತಾರದಾಗ ನಾ ನಿಂತು ಏನೇನು ಮಾಡೀನಿ, ಏಳು ಅವತಾರ ನಾ ಏನು ಮಾಡೀನಿ, ಯಾವ ಅವತಾರ ಎಷ್ಟು ಅವತಾರ ನನಗೆ ಬಂದು ಮಾಯಕ್ಕ ಗೊತ್ತೇಳಿ ನಾ ಹೇಳ್ತೀನಿ.
ಹೌದು ಹೌದು,
ಹೌದಿಲ್ಲ? ನೀ ಎಲ್ಲಿ ತರ್ತೀರಿ? ಸಮುದ್ರ ಮತ್ತು ನಗು ಕಾಲಕ್ಕೆ ಬೀರಪ್ಪನ ತರ್ಲಾಕತ್ತಿ.
ಹಾ,
ಆ ಬೀರಪ್ಪನ ತಂದ್ರ ಏನು ಮುಂದಿನ ಗುಪ್ತಾಗಿ ವಿಷಯ ಹೇಳತ್ತೀನಿ ನಿನಗ, ಬಿಚ್ಚ ಹೇಳಂಗಿಲ್ಲ.
ಹೌದು ಹೌದು
ಬೀರಪ್ಪನ ಏಳು ಅವತಾರ ಏನಲ್ಲ, ಆ ಅವತಾರಗಳು ಯಾವ್ಯಾವ ಯಾವ್ಯಾವ ಅವತಾರದಾಗ ನಿಂತು ಬೀರದೇವರು ಮಾಳಿಂಗರಾಯ ಸೇವಾ ಮಾಡಿದಾನ, ಆ ಅವತಾರದಾಗ ಮಾಯಕ್ಕ ಯಾವ ಅವತಾರದಾಗಿತ್ತು, ಮುಂದೆ ನೀ ಎಲ್ಲಿ ಬೆಟ್ಟಕ್ಕಿಲ್ಲ.
ಹೌದು ಹೌದು, ಮಾಡ್ಯಾರ. ಇದ್ದು ಹಾ
ನೀವು ಅಣ್ಣ ತಮ್ಮ ಕೂಡ್ಕೊಂಡು ಎಲ್ಲಾ ಮೀಟಿಂಗ್ ಮಾಡ್ಕೊಂಡು ಮುಂದೆ ಮಾತಾಡ ನನ್ ಜೋಡಿ.
ಹಾ,
ಹೌದಿಲ್ಲ? ಬೀರಪ್ಪನ ಹಿಂದಿನ ಅವತ ಅವತಾರಗಳೇ ಬ್ಯಾರೆ ತಮ್ಮ. ಹೌದು ಹೌದು, ಯಾಕಂದ್ರೆ ಬಾಳೆ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅದಕ್ಕ ಅವತಾರ ಬಗ್ಗೆ ಏನು ಮಾತಾಡಿಲ್ಲ ತಮ್ಮ.
ಹೌದು,
ಮುಂದೆ ನನಗ ನಿನಗ ಇಲ್ಲೇ ಅಫ್ಜಲ್ಪುರ್ ತಾಲೂಕಿನ ಕೂಡಾವದಿ, ನೀ ಏನು ಕಾಡ್ತಿ ಕಾಡ್, ಏನು ಬೇಡ್ತಿ ಬೇಡ, ಎಷ್ಟೋ ಮಾರ ನನ್ನ ತಮ್ಮ.
ಗೋಡಾವರಿಯಪ್ಪ.
ಆ ಅವತಾರಗಳು ಹೇಳಲಿಕ್ಕಂದ್ರ ಮತ್ತು ನಿನಗ ಮಾಯ ಒಂದು ಬಡಿಗೆ ಬತ್ತ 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 ನಿನ್ ಹಿಂದ ಬಡಿಗೆ ಹಿಡ್ಕೊಂಡು ನಿಲ್ತೀನಿ.
ಹೌದು ಹೌದಾ?
ಪಾಠ ಕಲಿತಮ್ಮ, ಪಾಠ ಕಲಿತ್ರ ಮತ್ತೊಬ್ಬರ ವೈರಿಗಳು ಬಂದು ಬರ ಪಿಂಟು ಅಫ್ಜಲ್ಪುರ ಪಿಂಟು ನೋಡ್ರ ಗಡಗಡ ನಡಗಬೇಕು. ಹಂಗ ಪಾಠ ಕಲಿ ಅಕ್ಕ ಮಾಯಕ್ಕನೊಳಗ.
ಯಾರಾದ್ರು ಪಾಠ ಕಲಿಯೋ ಅಕ್ಕನ ಆಶೀರ್ವಾದ ಐತೆ ನನಗ.
ಮಾಯಕ್ಕನ ಆಶೀರ್ವಾದ ಬೀರಪ್ಪಗದ.
ಹಾ,
ಹೌದಲ್ಲ? ಹೆಂಗ ಕಲಿತು ಬರ್ತಿ ಮುಂದೆ ಅವತಾರದಾಗ ಕಲಿತ ಬಾ.
ಹೌದು ಹೌದು
ಹೌದಿಲ್ಲ? ಇನ್ನ ನನ್ನ ತಮ್ಮ ಹಾಡಿ ಹರಸಲಿ, ಇನ್ನ ನನ್ನ ತಮ್ಮ ಬೆಳೆಲಿ, ನೀ ಎಟ್ಟ ಮಾಲಿ ಹಾಕೊಂಡು ಕುಣಿತಿ ಕುಣಿ, ನೀ ಎಟ್ಟ ಗುಲಾಲ ಹಚ್ಕೊಂಡು ಕುಣಿತಿ, ನಾ ಏನ್ ಹೊಟ್ಟಿ ಕಿಚ್ಚು ಮಾಡೋ ಮಗಳಲ್ಲ.
ಹೌದು, ಎಲ್ಲಿ?
ಹೇಳ್ತಿರೋರು ನೋಡ್ಬೇಕು.
ಹೌದು.
ನಾವ್ ಮಾತಾಡ್ಬೇಕಂದ್ರೆ ಅಕ್ಕ ಹೊಟ್ಟಿ ಕಿಚ್ಚು ಬಂದದ. ಹೊಟ್ಟಿ ಕಿಚ್ಚು ಮಾಡೋ ಮ್ಯಾಲ ಯಾವತ್ತೂ ಅಲ್ಲ ತಮ್ಮ.
ಹೌದಾ?
ಹೊಟ್ಟಿ ಕಿಚ್ಚು ಮಾಡಿಲ್ಲ ತಿಳ್ಕೊಂಡು ಜಗದಾಗ ಮಾಲಿಂಗರನ ಆಶೀರ್ವಾದ ಹಸ್ತ ಹೊರದ ಹಸ್ತ ತಲೆ ಮೇಲಾಗ್ಯದ, ಜೆಂಡ ಹಚ್ಚದ ಅಂತ.
ಹೌದು. ಹಚ್ಚದ.
ಇನ್ನ ನನಗ ಒಂದು ಮಾತು ನಿನ್ನ ಕಡೆ ಬೇಸ್ಕೊಂಡು ಹೊಕ್ಕಿನ ಕರೆ, ನನ್ನ ತಮ್ಮಾಗಿ ಬಂದಿಪ್ಪ, ನನಕ್ಕಿಂತ ಒಂದು ಬೇಗಳ ಬೇಗ ಹೋಗ್ರೆ ನನ್ನ ತಮ್ಮನ ಮುಂದೆ ಮಾಡಿ ಮಂಗಳಾರತಿ ಮಾಡೋ ಮಗಳದನ್ನ.
ಹೌದು, ತಮ್ಮ ಮೇಲೆ.
ಯಾಕಂದ್ರೆ ಮೂರ ವರ್ಷದ ಮ್ಯಾಲದ, ಮೂರ ವರ್ಷದ್ರು ಕೂಡ ಆಲ ಕರ್ನಾಟಕ ಮಹಾರಾಷ್ಟ್ರ ಅಮೋಘಸಿದ್ಧ ಮ್ಯಾಲಗಳು ಬಂದ್ರೆ ಕೆಲವೊಂದು ನಾನೇ ಕೇಳಿನ ಫೋನ್ಯಾಗ ಪಿಂಟು ಮಾಸ್ತರ್ ಗಡಗಡ ನಡಗ್ತಾವ.
ಹೌದು.
ಇನ್ನೂ ನಡಗಬೇಕು. ಬರೀ ಪಿಂಟು ಮಾಸ್ತರ್ ಅಂದ್ರೆ ಬೆವ್ರು ಬಿಡ್ಬೇಕು ಅವ್ರಿಗೆ, ಬೆವ್ರು ಬೆವ್ರ.
ಹಂಗ ಹೆಣ್ಣು ಹಿರಿಯರಿಗೆ
ಮಾತು ಹೇಳಿದ್ರೆ ತಮ್ಮ ಮೈಯಾಗ ಜುಮ್ ಅನ್ಬೇಕ. ನೀನ್ ಬರೀ ಅದೇ ಮಾತು ಹೇಳಿದ್ರೆ ಮೈಗೆ ಜುಮ್ ಅನ್ಬೇಕು.
ಹೌದು.
ಎಲ್ಲಿ ಹಂಗ ಅವತಾರ ಇಟ್ಟುಕೊಂಡ ಅವತಾರ ಬ್ಯಾ ಭಾಳ ದೊಡ್ಡದ.
ಹೌದು.
ಐದೇ ನುಡಿ ಚಾರ್ ಹಾಡ್ತೀನಿ, ದಯವಿಟ್ಟು ಮುಂದುಗಡೆ ಮತ್ತು ನಮಗೂ ಲೇಟ್ ಆಗ್ತದ. ಐದು ನುಡಿ ಚಾರ್ ಹಾಡಿ ಮಂಗಳಾರತಿ ಮಾಡ್ಲಿಕ್ಕ ಇವತ್ತು ತಮ್ಮ ನನಗಂದಿರ್ಬೇಕು, ನಾ ತಮ್ಮಗಂದಿರ್ಬೇಕು. ತಮ್ಮನೂ ಬೇದನೆ, ನನಗೂ ಬೇದಾನ.
ನಾನು ನಮ್ಮ ಅಣ್ಣ ಎಂದಿ ತಪ್ಪಾಗೈತಿ ಏನ್ರಿ?
ಹಾ, ನೀನು ಬೇದಿ, ನೀ ಬೆಂಕಿ ಹಚ್ಚೇ ಬಿಟ್ಟಿ, ಹೌದಿಲ್ಲ? ಏನೋ ದೈವಕ್ಕೆ ನೋವಾಗುವಾಗ ಮಾತಾಡಿದ್ರು ಕೂಡ ಯಾರೋ ಮತ್ತೆ ನಿಮ್ಮದಾದ್ರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತೀನಿ ಅಂದ್ರೆ ದೈವಕ್ಕೆ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಕೊಡ್ಬೇಕು.
ಹೌದು.
ಕಳ್ಕೊಂಡು ನಾಲ್ಕು ಚಾನಲ್ ಪಾಳಕ್ಕೆ ಮಂಗಳಾರತಿ.
ಓಕೆ.